ಒಂದು ನಿಮಿಷ ನೋಡಿ, ಒಂದು ಸರ್ಕಾರ ಒಂದು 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 ಸರ್ಕಾರಿ
ಇಲ್ಲ, ನಾವು ಹೋಗ್ತೇವೆ, ನಮ್ಮ ಮಕ್ಕಳಿಗೆ ನ್ಯಾಯ ಕೊಡಿಸಿ ಹೋಗ್ತೇವೆ.
ನೀವು ಸರ್ ಎದುರು ಬನ್ನಿ.
ಶಾಲೆಯಲ್ಲಿ ಹೆಚ್ಚಿನ ಸರ್ಕಾರಿ ಶಾಲೆಯಲ್ಲಿ ಪಿ ಟಿ ಮಾಸ್ಟರ್ ಇರುವುದಿಲ್ಲ. ಊರಿನವರು ಸೇರಿಕೊಂಡು ಅವರಿಗೆ ಟ್ರೈನಿಂಗ್ ಕೊಡುದು. ಅವರನ್ನು ನೀವು ಅಲ್ಲಿ ಬರುದು ಬೇಡ ಅಂತ ಹೇಳಿದ್ರೆ ಮತ್ತೆ ಹೇಗೆ ಮತ್ತೆ ಮತ್ತೆ ಹೇಗೆ ಸರ್ಕಾರಿ ಶಾಲೆ?
ಖುಷಿ ಬಂದಾಗೆ ರೂಲ್ಸ್ ಮಾಡ್ಲಿಕ್ಕೆ ಇರುವುದಲ್ಲ ನಮ್ಮ ಮಕ್ಕಳು. ನಮ್ಮ
ಅಲ್ಲ,
ಹಾಗಾದ್ರೆ
ಮಕ್ಕಳನ್ನು ದಾಲ
ಒಂದು ಸರ್ ನೋಡಲಲ್ಲಿ ನೋಂದಣಿಯಲ್ಲಿ ಅರ್ಜಿ ತಗೊಳ್ಳುವಾಗ ಅಟ್ಲೀಸ್ಟ್ ದೈಹಿಕ ಅಲ್ಲಿ ಇಲ್ಲ ಅಂತ ಹೇಳುದನ್ನಾದ್ರೂ ಗಮನಕ್ಕೆ ಕೊಡ್ಬೋದಲ್ಲ, ಹೆಸರು ಹಾಕಿ
ನೀವು ಖಾಸಗಿ ಶಾಲೆಯವರನ್ನು ಮಾತ್ರ ಆಟ ಆಡ್ಬೇಕಂತ ಮಾಡ್ತಾ ಇರ್ತೀರಾ? ಅದು ಕೇಳಿ.
ಬರ್ಲಿ ಬರ್ಲಿ ಕರೀರಿ ಅವರನ್ನು.
ವ್ಯವಸ್ಥಾಪಕರ ಹೆಸರಿಲ್ಲ ಅಂತ ಹೇಳ್ಬೋದಲ್ಲ, ಮಾಹಿತಿ ಕೊಡ್ಬೇಕಲ್ಲ ಸರ್.
ಲೆಪ್ಪುಲೆ ಸರ್, ಏರೆ ನಿಕ್ಲ ನೋಡಲ್ಲ ಲೆಪ್ಪುಲೆ.
ಅನ್ಯಾಯ ಯಾಕೆ ಮಾಡುದು?
ಅಲ್ಲಲ್ಲ, ಇದು ಇದು ಯಾಕೆ ಕೇಳ್ತಾ ಇದ್ದೇನೆ, ನೀನು ಮೂರು ಶಾಲೆಯವರಿಗೆ ನಮಗೆ ಕಂಪ್ಲೇಂಟ್ ಮಾಡಿದ್ರು. ಮೂರು ಶಾಲೆಯವರು, ಒಂದೆರಡಲ್ಲ. ನಮ್ಮ ನಮಗೆ ಟ್ರೈನಿಂಗ್ ಕೊಟ್ಟವರನ್ನು ಬರ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಅಂತ.
ನಿಮಗೆ ನಮ್ಮ ನಮ್ಮ ಬಡವರ ಮಕ್ಕಳು ನಿಮಗೆ ದಾಲ ದಾಲ ಉರಿಸಲಿ ಉಳಿಸಲಿಕ್ಕಲ್ಲ.
ಸರ್ ನೀವು ನೀವು
ನ್ಯಾಯ ಕೊಡಿ ಅವರಿಗೆ.
ನೀವು ಹಾಗೆ ಮಾತು ಮಾಡ್ಲೇಬಾರ್ದು, ನೀವು ಮಾಡ್ಲಿ, ಖಾಸಗಿ ಶಾಲೆಯವರಿಗೆ ಮಾತ್ರ ಅಂತ ಹೇಳಿ ಮಾಡಿ, ತೊಂದರೆ ಇಲ್ಲ.
ಹೌದು, ಸರ್ಕಾರಿ ಶಾಲೆ ಬೇಡ ಸರ್. ಸರ್ಕಾರಿ ಶಾಲೆಗೆ ಸ್ಪೋರ್ಟ್ಸ್ ಇಲ್ಲ ಅಂತ ಮಾಡಿ,
ಹೌದು,
ಸ್ಪೋರ್ಟ್ಸ್ ಇಲ್ಲ ಅಂತ ಮಾಡಿ ಮುಗೀತಲ್ವಾ?
ಹಾ ಖಾಸಗಿ ಶಾಲೆಗೆ ಮಾತ್ರ ಅಂತ.
ನಿಮ್ಮಲ್ಲಿ ಪಿ ಟಿ ಇಲ್ಲ, ನೀವು ನಾವು ಮಾಡುದಿಲ್ಲ ನಿಮಗೆ ಅಂತ
ಹಾಗೆ ಮಾಡಿ ಹಾಗೆ ಮಾಡಿ, ಅದು
ಹಾ, ಅದು ಅದು ಒಳ್ಳೆ ಪಾಯಿಂಟ್ ಅದು.
ಅದು ಮಾಡ್ಲಿ.
ಬೆಸ್ಟ್
ಹಾ, ಯಾವ ಶಾಲೆಯಲ್ಲಿ ಪಿ ಟಿ ಮಾಸ್ಟರ್ ಇಲ್ಲ ಆ ಶಾಲೆಯಲ್ಲಿ ಕರ್ಕೊಂಡು ಬರುದು ಬೇಡ ಅಷ್ಟೇ ಹೇಳಿ
ಸರ್. ಏನ್ ಗೊತ್ತಾ ನೋಡಿ
ಮತ್ತೆ
ಸಾಕು.
ಸರ್, ಸರ್ ನೋಡಿ, ಐತೂರಿನಲ್ಲಿ ಒಂದೂವರೆ ಎರಡು ತಿಂಗಳಿಂದ
ಇದೀಗ ನಾವು ಪತ್ರಿಕೆಯಲ್ಲಿ ಕೊಡ್ತೇವೆ, ಅದು ಬೇರೆ ವಿಷಯ.
ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪ್ತೇವೆ ನಾವು.
ಹಳೆ ವಿದ್ಯಾರ್ಥಿ ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದಾರೆ. ಯಾಕೆ ಇಲ್ಲಿ ಇವರ ಊರಿನಲ್ಲಿ ಹಣ ಕಲೆಕ್ಟ್
ಅಲ್ಲ, ಇದು ಸರ್ಕಾರದ ರೂಲ್ಸ್ ಅಲ್ಲ, ನೀವೇ ಮಾಡ್ಕೊಂಡಿರೋ ರೂಲ್ಸ್.
ಮಕ್ಕಳನ್ನು ನೀವು ಇವತ್ತು ದ್ರೋಹ ಮಾಡಿದಿರಲ್ಲ.
ಮಾಡ್ತಿದ್ದಾರೆ
ಡಲ್ ಆಗಿದ್ದಾರೆ.
ಹಗಲು ರಾತ್ರಿ ಎರಡು ತಿಂಗಳು ಮೂರು ತಿಂಗಳು
ಸರ್. ನೀವು ನೀವು ನೋಡಿ ಸರ್, ಏನ್ ಗೊತ್ತಾ, ನೀವು ದೈಹಿಕ ಶಿಕ್ಷಕರೇ ಸರ್. ಈಗ ಒಂದು ಯೋಚನೆ ಮಾಡಿ ಸರ್, ಮಗುವಿಗೆ ಕೋಚ್ ಮಾಡಿದವರು ಪಕ್ಕದಲ್ಲಿದ್ರೆ ಮಾತ್ರ ತಾನೇ ಧೈರ್ಯ. ಅಷ್ಟು ಸಣ್ಣ ಮಕ್ಕಳಿಗೆ ಸರ್ ಕೋಚ್ ಮಾಡಿದವರು ಪಕ್ಕದಲ್ಲಿರ್ಬೇಕಷ್ಟೇ, ನಾವು ಬೇರೆ ಏನು ಕೇಳ್ತಿಲ್ಲ.
ದೈಹಿಕ ಶಿಕ್ಷಣ ಇದನ್ನು ಅರ್ಥ ಮಾಡಿಕೊಳ್ಳುವಂತ ಕೆಪಾಸಿಟಿ ನಿಮ್ಮಲ್ಲಿ ಇರ್ಬೇಕಲ್ಲ.
ಪರೀಕ್ಷಾಂತದಲ್ಲಿ ಕೊಟ್ಟಿದ್ದಾರೆ.
ಇವರ ನಿರ್ಧಾರ ಅಲ್ಲ ಸರ್,
ನಮ್ಮ ನಿರ್ಧಾರ.
ಆಯ್ತು,
ಆದ್ರೂ ಸರ್ ನಿಲ್ಬಾರ್ದು, ನಿರ್ಧಾರ ಯಾರ್ದು?
ಅಲ್ಲ, ಯಾರ ನಿರ್ಧಾರ ಅಂತ ಬೇಕಲ್ಲ ಹಾಗಿದ್ರೆ? ಯಾರ್ದು ಯಾರು ಯಾರು ಹೇಳಿ ಹೇಳಿ
ನಾವು ತೋರಿಸಿದಲ್ಲ ಹಾಗೆ
ಇಲ್ಲ, ಚಕ್ರಪ
ಯಾರ್ದು? ಬಿ ಒ.
ಯಾರು
ಒಂದು ಬಿ ಅವರದ್ದು
ಹಾ, ಬಿ ಅವರ ಪರ್ಮಿಷನ್ ಕೊಟ್ಟಿದ್ರಲ್ಲ ನಮ್ಮಲ್ಲಿ ಫೋನ್ ಮಾಡಿ ಕೇಳುವಾಗ, ಸರಿ ನಾವು ಮಾತಾಡ್ತೇವೆ ಅಂತ ಹೇಳಿದ್ರಲ್ಲ.
ಬಿ ಅವ್ರ ಹತ್ರ ಮಾತಾಡಿ ಆಗಿದೆಲ್ಲ ಸರ್,
ಅವರು ಮಾತಾಡ್ತೇವೆ,
ಆಗಿದೆ ಅದಕ್ಕೆ ಆಗಿದೆ.
ಚಕ್ರಪಾಣಿ ಅವ್ರ ಹತ್ರ ಮಾತಾಡಿ ಆಗಿದೆಲ್ಲ. ಹಾ,
ಹಾ?
ಆಗಿದ್ರೆ ನಮ್ಮ ಭಾಗದ ನಮ್ಮ ಭಾಗದ
ನೀವು ನಮ್ಮ ಎಚ್ ಎಂ ಕೈಯಿಂದ ಲೆಟರ್ ತಗೊಂಡ್ರಿ, ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಬಿಟ್ರಿ. ಅಲ್ಲಿ ಅರ್ಧದಲ್ಲಿ ಯಾಕೆ ನೀವು ನಿಲ್ಸಿ?
ಅರ್ಧದಲ್ಲಿ ಮ್ಯಾಚ್,
ಬಂದು ನಿಲ್ಸಿದಾರ?
ಮೂರು ಮ್ಯಾಚ್ ಅದಕ್ಕಿಂತ ಮೊದಲು ಕೊಡ್ಲಿಲ್ಲ ಅವರದ್ದು ಆ ಶಾಲೆ.
ಅಲ್ಲ, ಹಾಗಿದ್ರೆ ನಮ್ಮಲ್ಲಿ ರೈಟಿಂಗ್ ಅಲ್ಲಿ ತಗೊಂಡ್ರಲ್ಲ ಸಮುದ್ರ ಸರ್.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ನಮ್ಮ ನಮ್ಮ ಟೀಮ್ ಒಳಗಡೆ ಹೋಗುವ ಮೊದಲು ಕೊಟ್ಟಿದ್ದಾರೆ,
ಅಲ್ಲ, ರೈಟಿಂಗ್ ಅಲ್ಲಿ ತಗೊಂಡಿದ್ರಲ್ಲ,
ಅರ್ಧ ಮ್ಯಾಚ್ ಆಗಿ ನೀವು ಇಲ್ಲ ಇಲ್ಲ
ರೈಟಿಂಗ್ ಅಲ್ಲಿ ತಗೊಂಡಿದ್ದಾರೆ.
ಯಾಕೆ ತಗೊಂಡದ್ದು ಮತ್ತೆ?
ನೀವು ಒಳಗೆ ಹೋಗಿ ಮಕ್ಕಳು ಆಡಿ ಐದು ನಿಮಿಷ ನಂತರ ಯಾಕೆ ಅಲ್ಲಿ ನಿಲ್ಲಿಸಿದ್ದು ನೀವು?
ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಮಾಡಿ ಸರ್, ಮಾಡಿ.
ಅದು ಬಿ ಬಂದು ನಿಲ್ಸಿದ್ದಲ್ಲ, ನೀವು ನಿಲ್ಸಿದ್ದು.
ಅವರು ಇದ್ರಲ್ಲಿದ್ದಾರೆ, ಶಿಕ್ಷಕರ ದಿನಾಚರಣೆ ಸಭೆ.
ಅದಕ್ಕೆ ಆನ್ಸರ್ ಮಾಡಿ.
ನೋಡಿ ನೋಡು, ನನ್ನ ಕಾಲ್ ತೆಗಿತಾರೆ.
ಅದೇ ಅದೇ ಅವರು ಶಿಕ್ಷಕರ ದಿನಾಚರಣೆ ಸಭೆಯಲ್ಲಿದ್ದೇನೆ, ಈಗ ಮಾಡ್ತೇನೆ ಹೇಳಿದ್ರು ಒಂದ್ಸಲ.
ಸರ್ ನಮಸ್ತೆ ಸರ್, ಬಿಸಿ ಇದ್ದೀರಾ? ಒಂದು ಎರಡು ನಿಮಿಷ ಸರ್. ವಿಷಯ ಏನು ಗೊತ್ತಾ, ನಾನು kadaba ದಲ್ಲಿ ಇದ್ದೇನೆ ಸರ್, ಏಮ್ಸಲ್ಲಿ.
ಆನ್ಸ್
ನೋಡಿ, ಮೂರು ಮೂರು ಶಾಲೆಯವರು ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರಲ್ಲಿ ಪಿ ಟಿ ಮಾಸ್ಟರ್ ಇಲ್ಲ, ಅವರ ಹಿರಿಯ ವಿದ್ಯಾರ್ಥಿಗಳು ಸಂಘದವರೆಲ್ಲ ಅವರನ್ನು ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವರನ್ನು ಒಳಗೆ ಅರ್ಧದವರೆಗೆ ಹೋಗಿ ಅರ್ಧದಿಂದ ಹೊರಗೆ ಹಾಕಿದ್ದಾರೆ. ಹಾಗಾದ್ರೆ ನೀವು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇದು ಇದು ಆಟ ಮಾಡೋದು ಬೇಡ ಅಂತ ನೀವು ತೀರ್ಮಾನವಾಗಿದ್ರೆ ಅದನ್ನು ನಾವು ಹಾಗೆ ಹೇಳಿ, ಸರ್ಕಾರಿ ಶಾಲೆಯವರು ಯಾರು ಬರೋದು ಬೇಡ, ಖಾಸಗಿ ಶಾಲೆಯವರಿಗೆ ನಾವು ಮಾಡಿಕೊಳ್ತೇವೆ ಪಿ ಟಿ ಇರುವವರು.
ಅರ್ಧ ತನಕ ಲೀಡಲ್ಲಿ, ಅರ್ಧ ತನಕ ಅರ್ಧ ತನಕ ಲೀಡಲ್ಲಿದ್ರು, ಅರ್ಧ ತನಕ ಲೀಡಲ್ಲಿದ್ರು, ಅರ್ಧ ಮೇಲೆ ಸೋತ್ರು.
ಹಲೋ ಹಲೋ, ಹಾ ಹೇಳಿ. ಹೋಗುವ ನೋಡಿ, ಇಲ್ಲೇ ಇದ್ದಾರೆ ಅವರು ಹೇಳ್ತಾರೆ ನಿಮ್ಮ ಬಿ ಒ ನನಗೆ ಹೇಳಿದ್ದಾರೆ, ಹಾಗೆ ನಾವು ಕಳಿಸಲಿಲ್ಲ, ನಿಮ್ಮ ಇಲ್ಲಿಯೇ ಈ ಪರಿವೀಕ್ಷಣಾಧಿಕಾರಿಗಳೇ.
ಹಾ,
ಆಯ್ತಾ ನೋಡಿ, ಮಾತಾಡಿ ಮಾತಾಡಿ ಸರ್, ಬಿ ಒ ಬಿ ಒ ಮಾತಾಡಿ.
ಯಾರು ಯಾರು?
ಹಾ
ಲೌಡ್ ಸ್ಪೀಕರ್ ಅಲ್ಲಿ ಮಾತಾಡಿ.
ಲೋಕೇಶ್ ನಾನು ಸ್ಪೀಕ್ ಸರ್.
ಒಂದು ಕೋಚನ್ನು ಬಿಡ್ಲಿಕ್ಕೆ ಯಾಕೆ ಸರ್ ಇಷ್ಟು ಕಷ್ಟ?
ಇಲ್ಲ ಸರ್, ಇವರನ್ನೆಲ್ಲ
ಒಂದು ಕೋಚನ್ನ ಸರ್ಕಾರಿ ಶಾಲೆಯವರು
ಆಯ್ತು, ಅವ್ರ ನಿಯಮವೇ ಇರಲಿ, ಆದ್ರೆ ಒಂದು ಸರ್ಕಾರಿ ಶಾಲೆ ಮಕ್ ಪಿ ಟಿ ಇಲ್ಲದ
ಅಲ್ಲ, ಬೇರೆ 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 ಏನೇ ಬಿಡಿ,
ಏನೇ ನಿಯಮ ಇರ್ಲಿ ಸರ್,
ಸಂಬಳ ತೆಗಿಯೋರಲ್ಲ ಸರ್ ನೀವು.
ನೀವು ಆ ಚಿಕ್ಕ
ಇಲ್ಲ ಇಲ್ಲ, ಅವ್ರು
ಏನೇ
ಮಕ್ಕಳನ್ನು ನಿಮಗೆ ಅರ್ಥ ಆಗುದಿಲ್ವಾ?
ಮಾತಾಡ ಅಲ್ಲ, ಅವ್ರು ಮಾತಾಡ್ಕೊಳ್ಳಿ, ಮಾತಾಡ.
ನಿಯಮ ಇರ್ಲಿ, ಮಕ್ಕಳ ಪರವಾಗಿ ನಿಂತಂತ ಒಂದು ಎರಡು ತಿಂಗಳು ಮೂರು ತಿಂಗಳು ಕಷ್ಟಪಟ್ಟು ಕಲಿಸಿರ್ತಾರಲ್ಲ, ಆ ಮಕ್ಕಳ ಪರವಾಗಿ ಒಂದು ಒಂದು ನಿಮಗೆ ಇಷ್ಟು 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 ಜನ ದೈಹಿಕ ಶಿಕ್ಷಕರಿದ್ದೀರಿ ನೀವು.
ಅಲ್ಲ ಹಾಗಲ್ಲ ಸರ್, ಒಂದು ಚಿಕ್ಕ ಮಕ್ಕಳ ಮನಸ್ಥಿತಿ ಅರ್ಥ ಆಗದ ಶಿಕ್ಷಕರು ಇವರು, ಎಂತ ಶಿಕ್ಷಕರು ಅಂತ ಕೇಳ್ತಾ ಇರುವಂತದ್ದು. ಹಾ, ಅಷ್ಟು ಸಣ್ಣ ಮಕ್ಕಳನ್ನ ಅನಾಥರಾಗಿ ಗ್ರೌಂಡ್ ಅಲ್ಲಿ ಆಡ್ಲಿಕ್ಕೆ ಬಿಡ್ತೀರಿ, ಎದುರುಗಡೆಯಲ್ಲಿ ಪಿ ಟಿ ಟೀಚರ್ ಇರ್ತಾರೆ,
ಇಷ್ಟು ಜನ ದೈಹಿಕ ಶಿಕ್ಷಕರು ನಿಮಗೆ ಗೊತ್ತಿಲ್ಲ, ಸಣ್ಣ ಮಕ್ಕಳನ್ನು ಸರ್ಕಾರಿ ಶಾಲೆ ಮಣ್ಣು ಸಣ್ಣ ಮಕ್ಕಳಲ್ಲ,
ಹ್ಮ್ ಹಲೋ
ನೋವು ಸಹ ಅರ್ಥ ಆಗುದಿಲ್ಲಲ್ಲ ಇವರಿಗೆ.
ಇಷ್ಟು ಜನ ದೈಹಿಕ ಶಿಕ್ಷಕರಿದ್ದಾರೆ, ನಿಮಗೆ ಮಾನವೀಯತೆ ಕಾಣಲಿಲ್ಲ ನಿಮಗೆ ಯಾರಿಗೆ?
ನೋಡಿ ಈಗ ನೋಡಿ ಸರ್, ಈಗ ಮೂರು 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 ಟೀಮ್ ಮೂರು ಟೀಮ್ ಕೂಡ ಈಗ ನೋಡಿ ಮಕ್ಕಳು ಪಿ ಟಿ ಇಲ್ಲದ
ಸಂಬಳ ಬರ್ತದಲ್ಲ, ಯಾರಿಗೂ ಕಾಣಲಿಲ್ಲ ಸರ್ ನಿಮಗೆಲ್ಲ? ಆಯ್ತು ಸರ್, ನೀವು ಯಾಕೆ ಮಾತಾಡ್ತಿಲ್ಲ?
ಯಾರು ಯಾರು ವಾಯ್ಸ್
ನಿಮ್ಗೆ ಆದೇಶ ಕೊಟ್ಟಂತ ಬಿ ಒ ಏನ್ ಹೇಳಿದ್ದಾರೆ, ಬಿಡಿ ಅಂತ ಹೇಳಿದ್ದಾರೆ, ಹೇಳಿದಾರಲ್ಲ ಸರ್,
ಬಿಒಗೆ ಫೋನ್ ಮಾಡುವಾಗ ಅವ್ರು ಬಿಡಿ ಹೇಳಿದ್ದಾರೆ.
ಬಿಡಿ ಹೇಳಿದ್ದಾರೆ.
ಹಾ ಹಾ, ಇವರು ಅಧ್ಯಕ್ಷರು ಆವಾಗ್ಲೇ ಮಾತಾಡಿದರು.
ಈಗ ಅವರು ಈಗ ಈಗಲೂ ಕೂಡ ಅದೇ ಹೇಳಿದಲ್ಲ, ಬಿಡಿ ಅಂತ ಹೇಳಿದ್ದೇನೆ ನಾನು.
ಆಡ್ತಾ ಇರುವಾಗ ಅರ್ಧದಲ್ಲಿ ನಿಲ್ಸಿದ್ದು ಯಾವ ಅನ್ಯಾಯ ನೋಡಿ ಇವರು.
ಹಾ ಹೌದು,
ಅದೇ ಸರ್ಕಾರಿ ಶಾಲೆ ಮಕ್ಕಳಾದ್ರೆ ಅಷ್ಟು ಇದೆ ಪಾಪ, ಏನಿಲ್ಲದವರು ಪಾಪದವ್ರ ಮಕ್ಕಳನ್ನು ಕಲ್ತು ಬಂದ್ರೆ
ಒಳಗೆ ಬಿಡ್ಬೋದಿತ್ತು. ಎರಡು ತಿಂಗಳು ಮೂರು ತಿಂಗಳು ಕಷ್ಟಪಟ್ಟಿದ್ದಾರೆ ಸರ್.
ನಿಮಗೆ ಕಾಣ್ ಸರಿ ಸರಿ ಒಂಜಿ
ನ್ಯಾಯ ಆಗ್ಬೇಕು ನಮಗೆ ಅಷ್ಟೇ.
ಎರಡು ತಿಂಗಳು ಮೂರು ತಿಂಗಳು ಗ್ರೌಂಡ್ ಅಲ್ಲಿ ಕಷ್ಟ, ಮಳೆಯಲ್ಲಿ ಕಷ್ಟಪಟ್ಟದಂದ್ರೆ
ಹಾ,
ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕಷ್ಟ ಇಲ್ಲ ಸರ್.
ಮಕ್ಕಳಿಗೆ ನ್ಯಾಯ ಆಗ್ಬೇಕಷ್ಟೇ. ಹಾ
ನಾವು ಇವತ್ತು ಬೆಳಗ್ಗೆ ನೋಡಿ, ಲಾಸ್ಟ್ ಇಯರ್ ನಮ್ಗೆ ಇಲ್ಲಿ ರೆಫ್ರಿಗಳಿಗೆ ಅನ್ಯಾಯ ಆಗಿದೆ.
ಈಗ ಇವತ್ತು ಓಕೆ ಅಂತ ಹೇಳಿದ ನಂತರ ಅರ್ಧದಲ್ಲಿ ಆಟ ನಿಲ್ಲಿಸಿ ಯಾಕೆ ನಿಮ್ಗೆ ಅದು ಬೇಕಾ?
ಹಾ
ಯಾರು ಹೇಳಿದಾರಂತೆ, ಇವರು ಕಾಲ್ ಮಾಡಿದ್ದಾರೆ.
ಹೌದು, ಅದೇ
ಸರ್, ಏನ್ ಗೊತ್ತಾ, ನಾವು ಇಲ್ಲಿ ಕೇಳಿ,
ಲಾಸ್ಟ್ ಇಯರ್ ಇಲ್ಲಿ ಕೇಳಿ, ಲಾಸ್ಟ್ ಇಯರ್ ನಾವು ಈಗ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ರೆಫ್ರಿಗಳು ನಮ್ಮ ಮೇಲೆ ಬಂದು ಸವಾರಿ ಮಾಡ್ತಾರೆ, ನಾವೇನ್ ಮಾಡ್ಬೇಕು ಹೇಳಿ?
ಹಾಗಾದ್ರೆ ಅಲ್ಲ, ನಾನ್ ಕೇಳುವಂತ ಹಾಗಾದ್ರೆ
ಅಲ್ಲ ಅಲ್ಲ, ನೀವು ಹೇಳಿ, ಜಸ್ಟ್ ನಿಮ್ಮ ನಮ್ಮ ಆರ್ಗ್ಯುಮೆಂಟ್ ಅಲ್ಲ, ನಾವು ದಯವಿಟ್ಟು ಆರ್ಗ್ಯುಮೆಂಟ್ ಅಲ್ಲ, ನೀವು
ಇಲ್ಲ, ಅದಕ್ಕೆ ನಿಮಗೆ ಬೇಕಾದ ವ್ಯವಸ್ಥೆ ಇದೆ. ಇಲ್ಲ
ಹಾಗಾದ್ರೆ ಬೇಕಾದ
ಯೋಚನೆ.
ನಿಮ್ಮ ಹತ್ರ ಇಲ್ಲ, ನೀವು ಮಕ್ಕಳಿಗೆ
ಹಾಗಾದ್ರೆ
ಈಗ ನಮ್ಮ ಮೇಲೆ ಬಂದು ನಮ್ಗೆ ಹೊರಗೆಲ್ಲ ಏನೆಲ್ಲ ಬೈಕೊಂಡು ಹೋಗ್ತಾರೆ
ಆದ ಮಕ್ಕಳಿಗೆ ಆದ ಅನ್ಯಾಯ, ಮಕ್ಕಳಿಗೆ ಆದ ಇಲ್ಲ ಅನ್ಯಾಯ ಆದ್ರೆ ಹಾ
ಸರ್, ನಾವು ಗೌರ್ಮೆಂಟ್ ಶಾಲೆಯ ಮಕ್ಕಳ ಪರವಾಗಿ ಮಾತಾಡ್ತಾ ಇರುವಂತದ್ದು.
ಸರ್. ನೋಡಿ
ನೀವು ಮಕ್ಕಳ
ಆಯ್ತು
ಇಲ್ಲಿ ನೋಡಿ, ಮೇಡಮ್
ಸರ್ಕಾರಿ ಶಾಲೆ
ಸರ್, ಹಾಗಿದ್ರೆ
ಬಂದದ್ದು ಮಧ್ಯಾಹ್ನ ಬಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟದ್ದು.
ಹಾ
ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಬಂದು ಕೊಡ್ತಿದ್ರೆ ನಾವು ಅದ್ರ ಬಗ್ಗೆ ಈಗ ಬಿ ಹೇಳಿದ್ರೆ ನಾವು ತಕ್ಷಣ ಎಲ್ಲರೂ ಕೂಡ ಈಗ ಬೆಳಗ್ಗೆ ಒಂದು ಸರ್ ಒಂದು
ಸರ್, ಅದ ಅದಕ್ಕೆ ನಿಮ್ಮ ನಿಮ್ಮ
ಹೇಳಿದ್ರಾ ನಮಗೆ?
ಮೇಡಮ್ ಒಂದು ನಿಮಿಷ ಕೇಳಿ
ನೋಂದಣಿಯಲ್ಲಿ
ಹೇಳಿದ್ರಾ ನೀವು?
ಕೊಟ್ಟದ್ದು ನಾವು
ಅಧಿಕಾರಿಗಳಿರುವುದು ಅದಕ್ಕೆ ಸರ್.
ಹೇಳ್ಬೇಕಲ್ಲ, ನೀವು ಶಾಲೆಗೆ
ನೀವು ಕೇಳಿ
ನಿಮ್ಮಲ್ಲಿ ನೋಡಲ್ ಅಧಿಕಾರಿಗಳು ಯಾಕಿರುದು?
ಹೋದಲ್ಲಿ ತಿಳಿಸ್ಬೇಕಲ್ಲ, ತಿಳಿಸಿದ್ರಾ?
ನಿಮ್ಮಲ್ಲಿ ನೋಡಲ್ ಅಧಿಕಾರಿಗಳು ಅರ್ಜಿ ಬಂದಾಗ ಅದರಲ್ಲಿರೋ ತಪ್ಪುಗಳನ್ನು ಗಮನಿಸಿ ಕೊಡ್ಲಿಕ್ಕೆ ಇರುವಂತದ್ದು ಅಷ್ಟೇ ಅಲ್ವಾ?
ಆಯ್ತು, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಅದೇ ಅದೇ ಲೆಟರ್ ಮುಖಾಂತರ ತಗೊಳ್ತಾರೆ.
ಅದು ನಾವು ಬಿಡಿ, ಅದು ನಾವು ಮಕ್ಕಳ ರಕ್ಷಣಾ ಹಕ್ಕು ಆಯೋಗಕ್ಕೆ ಸಹ ಕೊಡುದೇ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಅನ್ಯಾಯ ಅಂದ್ರೆ ಅವರಿಗೆ ನೋವು ಸರ್. ಒಂದು ಅನಾಥರಿಗೆ ಮಕ್ಕಳೊಂದು ಕೋಚ್ ಇಲ್ಲದೆ ಸುತ್ತಮುತ್ತ ನೋಡಿ ಸರ್.
ನೀವು ನೋಡಿದರೆ ಐದು ನಿಮಿಷ ಆಡಿದ್ರು,
ಸರ್ ಒಂದು
ನೋಡಿ, ಇಲ್ಲಿ ನಾವು ವಿಷಯ
ಮತ್ತೆ ಯಾಕೆ ನಿಲ್ಸಿದಲ್ಲಿ?
ಅರ್ಥ ಮಾಡಿಕೊಳ್ಳಿ, ಪ್ರೈಮರಿ ಶಾಲೆ ಮಕ್ಕಳು ಸರ್ ಸುತ್ತಮುತ್ತ ನೋಡುವಾಗ ಅವರ ಕೋಚ್ ಅವರ ಪಕ್ಕದಲ್ಲಿಲ್ಲ, ಎದುರುಗಡೆ ಅವರ ಕೋಚ್ ಆಡಿಸ್ತಾ ಇದ್ದಾರೆ, ಮಗುವಿಗೆ ಹೇಗೆ ಆಗ್ತದೆ ಸರ್?
ಐದು ನಿಮಿಷ ಆಡಿಸಿ ಮತ್ತೆ ಯಾಕೆ ನಿಲ್ಸಿದ್ದು ನೀವು? ರೈಟಿಂಗ್ ಅಲ್ಲಿ ಲೆಟರ್ ತಗೊಂಡಿದ್ದೀರಿ.
ವಿಷಯ ಕೇಳಿ, ನಾವು ಇಲ್ಲಿ ಕೇಳಿ, ಲಾಸ್ಟ್ ಇಯರ್ ನಿಜವಾಗಿ ನಮ್ಗೆ ಊರಲ್ಲಿ ಏನೆಲ್ಲ ಹೇಳಿಕೊಂಡು ಹೋಗಿದ್ದಾರೆ.
ಸರ್ ಇಲ್ಲ, ನೀವು ಮಕ್ಕಳ ದೃಷ್ಟಿಯಿಂದ ನೀವು ಯೋಚನೆ ಮಾಡ್ತಾ ಇಲ್ಲ. ಅಲ್ಲ ಅದು ಹೇಳುದು
ನಾವೇಳ ಯಾರು ಕೋಚ್ಗಳೇ ಬಂದು ಕೋರ್ಟ್ ಒಳಗೆ
ಸರ್, ನೋಡಲ್ ಅಧಿಕಾರಿಗಳಿದ್ದಾರಲ್ಲ ಸರ್.
ಹಾ, ನಿಮ್ಗೆ ಇಲ್ಲ ಟೀಮ್ ಯಾಕಿದೆ ಸರ್?
ಅಲ್ಲ, ನೋಡಲ್ ಇದ್ರೆ ಅಲ್ಲ ನೋಡಲ್ ಇದ್ರೆ ಅಲ್ಲ, ನೋಡಲ್ ಇದ್ರೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಸರ್.
ನ್ಯಾಯವಾಗಿ ಮಾಡಿರಿ. ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅದೇ ರಾಜಕೀಯವನ್ನು ನೀವು ಸ್ಟಾಪ್ ಮಾಡ್ಬೇಕಾಗಿರೋದು.
ನೋಡಲ್ ಇದ್ರೆ ಏನ್ ಮಾಡ್ಲಿಕ್ಕೆ ಆಗತ್ತೆ ಹೇಳಿ?
ನೀವು ಯಾಕೆ ಇಷ್ಟು ಟೀಮ್ ಇದ್ದು ಯಾಕೆ ಗಲಾಟೆ ಮಾಡೋದಲ್ಲ?
ನಮ್ಗೆ ಮೇಡಮ್, ನಮ್ಗೆ ರಾಜಕೀಯ ಇಲ್ಲಿ ಬೇಡ. ನಮ್ಗೆ ಶಾಲಾ ಮಕ್ಕಳಿಗೆ ಅನ್ಯಾಯ, ನಾವು ಮಕ್ಕಳಿಗೆ ಎಲ್ಲಿ ಕೂಡ ಅನ್ಯಾಯ ಮಾಡ್ಲಿಲ್ಲ, ನಾವು ಮಕ್ಕಳಿಗೆ ಅನ್ಯಾಯ ಮಾಡ್ಲಿಲ್ಲ ಇಲ್ಲಿ ಕೂಡ.
ನೀವಲ್ಲ, ನೀ ನೀವಲ್ಲ ಸರ್, ನಿಮಗೆ ನಿಮಗೆ ಸರ್ ನೀವು ರಾಜಕೀಯ, ನಾವು ಸಹ ಅದನ್ನೇ ಹೇಳುದು ಸರ್, ನಮಗೆ ಮಕ್ಕಳಿಗೆ ಅನ್ಯಾಯ ಮಾಡಬಾರ್ದು ಅಷ್ಟೇ.
ಮಕ್ಕಳಿಗೆ ಅನ್ಯಾಯ ಆಗಿದೆ, ಮಕ್ಕಳಿಗೆ ಅನ್ಯಾಯ ಆಗಿದೆ.
ಆಗಿದೆ, ಈಗ ಈಗ ಆಗಿದೆ ಅಲ್ಲ.
ನಿಮ್ಮಿಂದಲೇ ಅನ್ಯಾಯ ಆಗಿದೆ.
ಯಾಕೆ ಒಂದು ಒಂದು ಕೋಚ್ ಒಳಗೆ
ಆ
ನಮಗೆ ಮಕ್ಕಳಿಗೆ ನ್ಯಾಯ ಕೊಡ್ಲೇಬೇಕು.
ಬಿಡ್ತಿದ್ರೆ? ಒಂದು ಕೋಚ್ ನಾವು ಕೇಳ್ತಾ ಇರೋದು, ಒಂದು ಕೋಚ್ ಸರ್ಕಾರಿ ಶಾಲೆಯಲ್ಲಿ ಎರಡು ತಿಂಗಳು ಮೂರು ತಿಂಗಳು ಕಷ್ಟಪಟ್ಟುಕೊಂಡು ಕಷ್ಟಪಟ್ಟುಕೊಂಡು ಅವರು ಫ್ರೀ ಆಗಿ ಸರ್ವಿಸ್ ಕೊಡ್ತಾ ಇದ್ದಾರೆ.
ಈಗ ಈಗ ಆದ ಅನ್ಯಾಯವನ್ನು ಹೇಗೆ ಸರಿ ಮಾಡ್ತೀರಾ ಹೇಳಿ? ಹಾ,
ಫ್ರೀ ಆಗಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಒಂದು ಕೋಚ್ ಅನ್ನ ಒಳಗೆ ನಿಮಗೆ ಬಿಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಇದು ಯಾವ ನಿಯಮ?
ಅಲ್ಲ, ಅಟ್ಲೀಸ್ಟ್ ರೆಫ್ರಿ ಮಾಡುವಾಗ ಅವರ ಹತ್ರ ಕೋಚ್ ಇಲ್ಲ ಅಂತ ಅವ್ರು ಕಾಣ್ತದಲ್ಲ ಸರ್, ಕಣ್ಣಿಗೆ ಕಾಣ್ತಲ್ಲ ಚಿಕ್ಕ ಮಕ್ಕಳ ಕೋಚ್ ನಿಲ್ಲಿಲ್ಲ ಅಂತ ಹೇಳಿ. ಅವಾಗಾದ್ರೂ ಒಂದು ಮಾನವೀಯತೆ ದೃಷ್ಟಿಯಿಂದ ನೀವು ಅಧಿಕಾರಿಗಳು
ನಾವು ಖಾಸಗಿ ಶಾಲೆ.
ಬಾಲಕಿಯರ ವಿಭಾಗದ ಫೈನಲ್ ಪಂದ್ಯಾಟಕ್ಕಾಗಿ ಸೈಂಟ್ ಆನ್ಸ್
ಮಾತಾಡಿಕೊಳ್ಬೋದಲ್ಲ.
ಬಿಒ ಬಿಒ ಫೋನ್ ಮಾಡಿ, ನಾನು ಬಿಒಗೆ ಫೋನ್ ಮಾಡಿದ್ದೇನೆ, ಕೇಳಿಸ್ತಾ
kadaba, ಶ್ರೀ ಭಾರತಿ ಆಲಂಕಾರು
ಹಾ, ನಾನು
ನಿಮಗೆ?
ತಂಡಗಳು
ನಾನು
ಮಾಡಿದ್ದೇನೆ, ಅವರು
suddi ವಿಭಾಗದಲ್ಲಿ
ಮಾಡಿದ್ದೇನೆ.
ಮಾಡಿದ್ದಾರೆ, ಇವರು ಮಾಡಿದ್ದಾರೆ.
ಅಂಕಣ ಪ್ರವೇಶ ಮಾಡಿ. Saint Anne's versus Shri Bharati Alankaru.
ಚಕ್ರ ಚಕ್ರಪಾಣಿ ಅವರಿಗೆ ಸಹ ಮಾತಾಡಿ ಆಗಿದೆ Sir.
ಅವರು ಇಲ್ಲಿ ಕೇಳಿ, ಅವರು ಕಾಲ್
ನೋಡಿ ಚಕ್ರಪಾಣಿ, ಇಲ್ಲ ಸರ್, ನಮಗೆ
ಫೈನಲ್
ಮಾಡಲಿಲ್ಲ.
ಏನು ಗೊತ್ತಾ
ವಿಭಾಗ
ಚಕ್ರಪಾಣಿ ಸರ್ ಇಬ್ರಿಗೆ ಕಾಲ್
ಸರ್,
ಫೈನಲ್ ಪಂದ್ಯಾಟಕ್ಕಾಗಿ
ಮಾಡಿದ್ರು.
ಅದು ಗೊತ್ತಿಲ್ಲ ಸರ್, ಅದು ವಿಷಯ ಅಲ್ಲ.
ಶ್ರೀ ಭಾರತಿ ಆಲಂಕಾರು, ಸೈಂಟ್ ಆನ್ಸ್ kadaba.
ಮಕ್ಕಳಿಗೆ ಆದ ಅನ್ಯಾಯಕ್ಕೆ ಈಗ ನೋಡಿ, ನಿಮ್ಮ ಸ್ಟೂಡೆಂಟ್ಸ್ ನೀವು ನಿಲ್ಲದೆ ಆಡುದನ್ನು ಇಲ್ಲ ಸರ್, ಇಲ್ಲ, ನಾನು ನಿಮ್ಮನ್ನು ಏನು ಹೇಳ್ತಿಲ್ಲ.
ನಾವು ಇಲ್ಲ ಅಂತಲ್ಲ, ವಿಷಯ ಸರಿ, ಕರೆಕ್ಟ್ ಮೇಡಮ್, ನಾವು ಒಪ್ಪಿಕೊಳ್ತೇವೆ, ನಾವು ಒಪ್ಪಿಕೊಳ್ತೇವೆ, ಇಲ್ಲ ಅಂತಲ್ಲ ಮೇಡಮ್.
ನಾನು ಹೇಳ್ತಿರೋದು ನಿಮ್ಮ ನೀವು ನಿಲ್ಲದೆ ನಿಮ್ಮ ಮಕ್ಕಳು ಆಡುವುದಕ್ಕೆ ನೀವು ಉತ್ತರ
ಲಾಸ್ಟ್
ಸೈಂಟ್
ಕೊಡಿ ಅಷ್ಟೇ.
ಇಯರ್ ನಮ್ಗೆಲ್ಲ
ಆನ್ಸ್
ಹೌದು,
ಟೀಚರ್ಸ್ಗಳಿಗೆ ಸರ್ಕಾರ
ಹುಡುಗಿಯರು
ಯಾಕೆ ಗೊತ್ತಾ,
ನಮ್ಗೆ ಬಾಯಿ ಬಂದ ಬೈಕೊಂಡು
ಶ್ರೀ ಭಾರತಿ ಆಲಂಕಾರು ಹುಡುಗಿಯರು ಫೈನಲ್ ಪಂದ್ಯಾಟಕ್ಕಾಗಿ ಬನ್ನಿ,
ಬೈಕೊಳ್ಳ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳುದು ನಾನು. ಅಷ್ಟು ಗಟ್ಟಿ ಯಾಕೆ ಆಗುದಿಲ್ಲ ನೀವು?
ಸರ್ ನಾವು ನೋಡಿ
ಇಲ್ಲ, ಅವಕಾಶ
ಅಂಕಣಕ್ಕೆ ಬನ್ನಿ.
ಸರ್, ಇಲ್ಲಿ
ಕೊಡಬಾರ್ದು.
ಶ್ರೀ ಭಾರತಿ ದಯಮಾಡಿ ಅಲ್ಲಿ ವೇದಿಕೆಯ ಮುಂಭಾಗದಿಂದ ಸ್ವಲ್ಪ ದಾರಿ ಬಿಡಿ, ಆಟಗಾರರು ಒಳಗೆ ಬರಲಿ.
ಕೇಳಿ ಮೇಡಮ್.
ಪಿ ಟಿ ಇವರು ಸಿ ಆರ್ ಪಿ ನಮ್ಮ ಕ್ಲಸ್ಟರ್ದು. ಇವರ ಶಾಲೆಯ ಪಿ ಟಿ ಇಲ್ಲಿ ನಿಂತ್ಕೊಂಡು ಹೇಳುದು ನಾನು ಬಿಳಿ ನೆಲಗೆ ಪಿ ಟಿ ಅಂತ. ಅಂದ್ರೆ ಏನು ಡಬಲ್ ಆಕ್ಟಾ? ತಪ್ಪಲ್ವಾ? ಅನ್ಯಾಯ ಮಾಡ್ತಿರೋದು ಮಕ್ಕಳಿಗೆ ಇವ್ರಿಗೆ ಕಾಣುದಿಲ್ವಾ? ಇವರು ಹದಿನೈದು ವರ್ಷ ಒಂದು ಶಾಲೆಯಲ್ಲಿ ಇದ್ರು ಆಟ ಆಡಿಸುದಿಲ್ಲ, ಒಂದು ವರ್ಷ ಆಡಿಸಿದ್ದು ಸಾಧನೆ ಇವರಿಗೆ. ಇದೆ ಇದೆ ಸರ್ ನಮಗೆ.
ಶಾಲೆಯ ಮಕ್ಕಳಿಗೆ ಎಲ್ಲ ಅನ್ಯಾಯ ಮಾಡಿದ್ದಾರೆ ಈಗ. ಯಾಕೆಂತ ಹೇಳಿದ್ರೆ ಸರ್ಕಾರಿ ಶಾಲೆ ಹೆಚ್ಚಿನ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಇರುವುದಿಲ್ಲ. ಈ ದೈಹಿಕ ಶಿಕ್ಷಕರಲ್ಲದವರಿಗೆ ಒಳಗೆ ಯಾರು ಅವರಿಗೆ ಕೋಚಿಂಗ್ ಕೊಟ್ಟಿದ್ದಾರೆ ಅವರಿಗೆ ಇವತ್ತು ಅವಕಾಶ ಕೊಡಲಿಲ್ಲ. ಇದರ ಬಗ್ಗೆ ಹಕ್ಕುಗಳ ಉಲ್ಲಂಘನೆ ಮತ್ತು ಮಕ್ಕಳ ಏನು ಕ್ರೀಡಾ ಮಕ್ಕಳ ಕ್ರೀಡಾ ಕ್ರೀಡೆ
ಹಿರಿಯ ಬಾಲಕಿಯರ ವಿಭಾಗದ ಸೆಮಿಫೈನಲ್
ಕಲಿಸ್ತಾ ಇದ್ದಾರೆ. ಎರಡು ತಿಂಗಳು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್. That ಇಲ್ಲಿ ಇಲ್ಲಿ ಇಡೀ ಇಡೀ ಕ್ಲಸ್ಟರ್ ಮಟ್ಟದಲ್ಲಿ ಎರಡೇ ಪಿ ಟಿ ಇರುವುದು ಸರ್. ಸರ್ಕಾರಿ ಶಾಲೆಯಲ್ಲಿ ಇಡೀ ಕ್ಲಸ್ಟರ್ಗೆ ಎರಡೇ ಪಿ ಟಿ ಇರುವುದು. ಉಳಿದ ಶಾಲೆಯವರು ಕರ್ಕೊಂಡ್ ಬಂದಿದ್ದಾರೆ ಸರ್.
ಅಲ್ಲಲ್ಲ, ಇದು ಈಗ ಆಗಲ್ಲ ಆಗಲ್ಲ.
ಮಕ್ಕಳನ್ನ ನೋಡಿ ಸರ್, ಮಕ್ಕಳನ್ನ ನೋಡಿ ಸರ್.
ನಿಮ್ಗೆ ಪ್ರಾಬ್ಲಮ್ ಇದ್ರೆ ಬಿಒ ಬಿಒ ನಲ್ಲಿ ಮಾತಾಡಿದ್ದೇವೆ, ಬಿಒ ತೊಂದರೆ ಇಲ್ಲ ನೀವು ಆಡಿಸಿ ಅಂತ ಹೇಳಿದ ನಂತರ ಹೇಳಿದ ನಂತರ ಇವರು ಆಡಿದ ಅರ್ಧದಿಂದ ಚೇಂಜ್ ಮಾಡಿದ್ದು ಯಾಕೆ?
ಅರ್ಧದಿಂದ ಯಾಕೆ ತೆಗೆಯುದು? ಯಾಕೆ ಅರ್ಧದಿಂದ ಚೇಂಜ್ ಮಾಡ್ಬೇಕು? ಅಲ್ಲ ಅಲ್ಲ, ಇಲ್ಲಿ ಒಂದು ಟೀಮ್ ಸರ್. ಸರ್ ಇಲ್ಲಿ ಕೇಳಿ ಸರ್.
ನಾನು ಜಗಳಕ್ಕೆ ಬಂದದಲ್ಲ.
ಹಾಗೆ ಹಾಗೆ ನಾವು
ಸರ್ ಇಲ್ಲ ಇಲ್ಲ, ನಾವು ತಂಡ ಸರ್, ನಾವು ತಂಡ. ನೀವು ನಾಲ್ಕು ನಿಯಮ ಮಾತಾಡಿ,
ನನ್ನ ಹತ್ರ ನನ್ನ ಹತ್ರ ಪರ್ಸನಲ್ ಬೇಡ, ನನ್ನ
ಜಗಳಕ್ಕೆ ಬರ್ಲಿಲ್ಲ ನಾವು.
ನಿಯಮ ಮಾತಾಡಿ, ನಿಯಮ ಮಾತಾಡಿ.
ಹತ್ರ ಪರ್ಸನಲ್ ಬೇಡ, ನನ್ನ ಹತ್ರ ಪರ್ಸನಲ್
ಪರ್ಸನಲ್ ಮಾತಾಡ್ಲಿಕ್ಕೆ ಅವ್ರು ಬರ್ಲಿಲ್ಲ.
ನನ್ನ ಹತ್ರ ಪರ್ಸನಲ್ ಮಾತಾಡೋದು ಅಗತ್ಯವೇ ಇಲ್ಲ.
ಪರ್ಸನಲ್ ಮಾತಾಡುದು ಅಗತ್ಯವೇ ಇಲ್ಲ.
ಹಾ,
ಇವರಲ್ಲಿ ಮಾತಾಡಿ, ಇವರಲ್ಲಿ ಮಾತಾಡಿ.
ಹೀಗೆ ಬರ್ಲಿಕ್ಕೆ ಕಾರಣ ಏನು?
ಯಾರು
ಈಗ ವಿಷಯ ಬರ್
ಮಕ್ಕಳು ಬೇರೆ ಯಾರು
ಮಕ್ಕಳು? ಮಕ್ಕಳಿಗೆ ಮಕ್ಕಳಿಗೆ ಮೋಸ ಆಗಿದೆ ಸರ್.
ಈ ರೀತಿ ಅಲ್ಲ, ಈ ರೀತಿ ಅಲ್ಲ, ನಾನು ಹೇಳ್ದಂತ ಕೇಳಿ.
ಮೊಗೇರಡ್ಕ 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 ಐತೂರು ಮೊಗೇರಡ್ಕ ಐತೂರು ಮೊಗೇರಡ್ಕ ಅಲ್ಲಿಂದ
ಈ ರೀತಿ ರೂಲ್ಸ್ ಬರ್ಲಿಕ್ಕೆ ಕಾರಣ ಏನು? ಕಾರಣ ಏನು ಅದು ಗೊತ್ತುಂಟಾ? ಅಲ್ಲಿ ಸಮಸ್ಯೆ ಅದು
ಇಲ್ಲ, ಯಾವುದೇ ರೂಲ್ಸ್ ಬರಲಿ ಸರ್.
ಸರ್, ಯಾವುದೇ ರಾಜಕೀಯಕ್ಕೆ ನಾವು ಬಗ್ಗುದಿಲ್ಲ ಸರ್, ಗೊತ್ತಾಯ್ತಲ್ಲ?
ಬಾಲಕಿಯರ ವಿಭಾಗದ ಫೈನಲ್ ಪಂದ್ಯಾಟಕ್ಕಾಗಿ
ನೀವು ಮಕ್ಕಳಿಗೋಸ್ಕರ.
ಕಳೆದ ವರ್ಷವರೆಗೆ.
ಸೈಂಟ್ ಆನ್ಸ್ kadaba ಮತ್ತು ಶ್ರೀ ಭಾರತಿ
ಏನಾಯ್ತು? ಟೀಚರ್ಸ್ ಹೊರಗೆ, ಕೋಚ್ ಮಾಡುವವರು ಒಳಗೆ.
ಹಾ
ಆಲಂಕಾರು ಈ ಎರಡು ತಂಡಗಳು ಅಂಕಣವನ್ನು ಪ್ರವೇಶಿಸಬೇಕು ಫೈನಲ್ ಪಂದ್ಯಾಟಕ್ಕಾಗಿ.
ಅರ್ಥ ಆಯ್ತಾ? ಆಗ ಏನಾಗ್ತದೆ ಗೊತ್ತುಂಟಾ? ಒಳಗಿದ್ದವರೆಲ್ಲ ಎಂತ ಎಂತ ಮಾಡುದು? ಇದು ಟೈಮ್ ಔಟ್ ಕೇಳುದು, ಎಲ್ಲರೂ ರೂಲ್ಸ್ ಕೇಳುದು. ಅದಕ್ಕೆ ಏನ್ ಮಾಡಿದ್ರೆ ಈ ವರ್ಷದಿಂದ ಈ ಒಂದು ರೀತಿ ಮಾಡಿದ ಹೊರತು ಕಳೆದ ವರ್ಷದವರೆಗೆ
ಸರ್, ನಿಮಗೆ ಎಚ್ ಎಂ ಗಳಿಗೆ ಎಚ್ ಎಂ ಗಳಿಗೆ ಪಿ ಟಿ ನೇಮ ಗೊತ್ತಿರ್ತದ ಸರ್?
ಇಲ್ಲ ಇಲ್ಲ ಇಲ್ಲ, ನೀವು ಯಾವುದೇ ರೀತಿ ಸಮಜಾಯಿಷಿ ಕೊಟ್ಟರು ನಾವು ಒಪ್ಪುದಿಲ್ಲ. ನಾವು
ಶಿಕ್ಷಕರಿಗೆ ಪಿ ಟಿ ನೇಮ ಗೊತ್ತಿರ್ತದ ಸರ್?
ಅಲ್ಲಲ್ಲ, ಒಳ್ಳೆ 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 ನಿಮಿಷ, ಒಳ್ಳೆ ನಿಮಿಷ, ಒಳ್ಳೆ ಅಲ್ಲ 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 ಅಲ್ಲ, ನೀವು ಹೇಳಿದ ಅಲ್ಲ ಅದೇ ಅದಕ್ಕೆ ಅದಕ್ಕೆ ಅದಕ್ಕೊಂದು ಪ್ರಶ್ನೆ ಅದಕ್ಕೊಂದು ಪ್ರಶ್ನೆ.
ಒಂದು ನಿಮಿಷ, ನಾನು ಹೇಳ್ತೇನೆ, ಹೇಳಿ ಶಿಕ್ಷಕರಿಗೆ ಹೇಳಿ ಪೂರ್ತಿ ಮಾಡಲಿ
ಈಗ ನೀವು ಹೇಳಿದ್ರಿ ಹೊಸ ರೂಲ್ಸ್ ಮಾಡಿದ್ರಿ, ಅಲ್ಲ ಒಳ್ಳೇದೇ ಆಯ್ತು, ಒಳ್ಳೇದೇ ಅಂತ ಇಟ್ಕೊಳ್ಳೋಣ.
ಅಲ್ಲಿ ರೂಲ್ಸ್ ಅಲ್ಲ, ಈಗ ಮಾಡಿದ್ರೆ ಒಳ್ಳೇದು ಅಂತ.
ಈಗ ನೀವು ಈಗ ಪಿ ಟಿ ಇಲ್ಲದ ಶಾಲೆಗಳಿದೆ, ಪಿ ಟಿ ಈಗ ಬಂದದ್ದೆಲ್ಲ ಪಿ ಟಿ ಇಲ್ಲದ ಶಾಲೆಗಳಿಂದ
ಹಲೋ, ತಲುಪಿದ
ತುಂಬಾ ಜನ ಇದ್ದಾರೆ.
ಅವರಿಗೆ ಅವರಿಗೆ ಪ್ರಾಬ್ಲಮ್, ಈಗ ಪ್ರಾಬ್ಲಮ್ ಆದ ಅವರಿಗೆ ಮಾತ್ರ,
ನಾನು ಹೇಳ.
ಹೌದೌದು.
ಬೇರೆ ಶಾಲೆಯವರಿಗೆ ಪ್ರಾಬ್ಲಮ್ ಆಗ್ಲಿಲ್ಲ.
ಹಾ ಸರಿ, ಕರ್ಕೊ ಅವಳ.
ಹಾಗಾದ್ರೆ ನೀವು ಪಿ ಟಿ ಇಲ್ಲದ ಶಾಲೆಯವರಿಗೆ ಆಟ ಆಡೋದು ಬೇಡ ಅಂತ ಹೇಳ್ತಾ ಇರುತ್ತಾ?
ಆಟ ಆಡೋದು ಬೇಡ ಅಂತ ಹೇಳಿಲ್ಲ.
ಹಾ ಕರ್ಕೊ ಹೋಗು.
ಮತ್ತೆ
ಯಾವ ರೀತಿ ಆಡ್ಬೇಕು
ಒಬ್ಬರು ಒಬ್ಬರು ಶಿಕ್ಷಕರನ್ನು ಹೋಗಿದ್ದಾರೆ.
ಅದನ್ನು ನೀವು ಬಿಡ್ತಾ ಇಲ್ಲಲ್ಲ
ಸರ್?
ಒಬ್ಬರು
ಯಾವ ರೀತಿ ಆಡ್ಬೇಕು ಹೇಳಿ
ಹೌದು,
ನೋಡಿ.
ನೀವು.
ಒಬ್ಬರು ಶಿಕ್ಷಕರು
ಶಿಕ್ಷಕ ಶಿಕ್ಷ ಶಿಕ್ಷಕ ಆಟ ಆಟ ಆಡಿಸುವ ಶಿಕ್ಷಕನ ಕೋಚ
ಶಿಕ್ಷಕರು ಸರ್ ಒಂದೇ ಒಂದು ಸರ್, ಒಂದೇ ಒಂದ್ ನಿಮಿಷ, ನಾವು ಇವರಲ್ಲಿ ಮಾತಾಡ್ತೀವಿ ಸರ್.
ಶಿಕ್ಷಕರು ಒಂದು ನಿಮಿಷ, ಶಿಕ್ಷಕರು ಒಳಗೆ ಹೋಗಿದ್ದಾರೆ,
ಏನ್ ಗೊತ್ತಾ,
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಹೌದಾ?
ಸುಮ್ಮನೆ ಪೂರ್ವಭಾವಿ ಸಭೆ ಮಾಡುದು, ನೋಡಲ್ ಅಧಿಕಾರಿಗಳನ್ನು ಇಡುದು, ಇವರು ಬೇಕಾದ್ದನ್ನೇ ಮಾಡುದು.
ಒಂದೇ ಒಂದ್ ನಿಮಿಷ. ಈಗ ಮುಗೇರ್ ಶಾಲೆ ಬಗ್ಗೆ ನಿಮಗೆ ಗೊತ್ತು, ಆ ಟೀಚರ್ ಐದು ಆರು ಜನ ಟೀಚರ್ಸ್ ಇದ್ದಾರೆ, ಯಾರಿಗೆ ಗೇಮ್ಸ್ ಬಗ್ಗೆ ಗೊತ್ತಿದೆ ಹೇಳಿ ನೀವೊಮ್ಮೆ?
ಗೊತ್ತುಂಟು. ಹೌದೌದು. ಅಲ್ಲ, ಅದರ ವಿಚಾರದಲ್ಲಿ ನನಗೂ ಬೇಸರ, ನಾನು ಮಾತಾಡ್ಲಿಲ್ವಾ?
ಅಲ್ಲಲ್ಲ, ಹಾ ಮತ್ತೆ ನಾವು ಅದನ್ನೇ ಪ್ರಶ್ನೆ ಮಾಡೋದು, ಯಾಕೆ ನಮ್ಮ
ನಾವು
ಮಾಡ್ಲಿಲ್ವಾ?
ಕೋಚನ್ನ ನೀವು?
ಅಲ್ಲ, ನಾನು ಆಗ ನಿಮ್ಮಲ್ಲಿ ಕೇಳುವಾಗ
ಅರ್ಧದಲ್ಲಿ ನಿಲ್ಲಿಸಿದ್ರಲ್ಲ ನೀವು, ಅರ್ಧದಲ್ಲಿ ನಿಲ್ಲಿಸಿದ್ರಲ್ಲ ಅವರನ್ನ.
ಇದು ಏನು ಗೊತ್ತಾ, ಇಲ್ಲಿ
ಸರ್ ಯಾರು ಅಲ್ಲಲ್ಲ, ಯಾರು ಯಾರು ನೋಡಿ
ಟೀಮ್ ಕಟ್ಟಿ ನಾವು ಕೊಂಬಾರಲ್ಲಿ ಬಂದಾಡಿದ, ಮೊಗೇರಡ್ಕದಲ್ಲಿ ಬಂದಾಡಿದೆವು. ನಾವು ಕೊಂಬಾರಲ್ಲಿ, ನಿಮ್ಮ ಕೊಂಬಾರು ಒಂದು ಪಾಯಿಂಟ್ ಆಡಿದ್ದು ಸರ್.
ನಮ್ಮ ಟೀಮ್ ಇರ್ಲಿಲ್ವಾಗ?
ಏನ್ ಆಡಿದ್ದಾರೆ ನಿಮ್ಮ ಟೀಮ್ ನಾವು ನೋಡಿದ್ದೇವೆ, ನಮಗೆ ನಾಚಿಕೆ ಆಗಿದೆ.
ಹಾ, ಕಳೆದ ವರ್ಷ ಕಳೆದ ವರ್ಷ ನಮ್ಮ ಟೀಮ್ ಗೆಲ್ಲಿಲ್ವಾ?
ನನ್ ನನಗೆ ಪಿ ಟಿ ಮಾಸ್ಟರ್ ಆಗಿದೆ ಈ ವ್ಯಕ್ತಿ ಅಂತ ಹೇಳಿ ಆಯ್ತಾ?
ಕಳೆದ ವರ್ಷ ನಾನು ಕಳೆದ ವರ್ಷ ಟೀಮ್ ಗೆಲ್ಲಿಲ್ಲ ನಂದು ಮೌಲಾಡ್ಕದಲ್ಲಿ.
ಇಲ್ಲ, ಈ ಕಳಸಲ ಗೆದ್ದಿದೆ, ಕಳಸಲ ಗೆದ್ದಿದೆ ಸರ್.
ಮತ್ತೆ
ಎಷ್ಟು ವರ್ಷ ಆಯ್ತು ನೀವಲ್ಲಿ ಪಿ ಟಿ ಮಾಸ್ಟರ್ ಆಗಿ? ಎಷ್ಟು ವರ್ಷ ಆಯ್ತು?
ನಿಮ್ಮ ಅದು ನಿಮಗೆ ಯಾಕೆ?
ಆ ಅಷ್ಟು ಎರಡೇ ವರ್ಷ ನಿಮಗೆ ಮಾಡಿ.
ನನ್ನ ಪರ್ಸನಲ್ ವಿಷಯ ನಿಮಗೆ ಯಾಕೆ? ಅದು ನೀವು ಕೇಳಬೇಡಿ. ನೀವು ಇವತ್ತು ವಿಷಯ
ಪರ್ಸನಲ್ ಅಂತ ಬರುದಿಲ್ಲ
ಆಯ್ತಾಯ್ತು ಬಿಡಿ,
ಕೇಳಿ, ಪರ್ಸನಲ್ ವಿಷಯ ಕೇಳಬೇಡಿ.
ಅವರು, ಪರ್ಸನಲ್
ಆಯ್ತು ಬಿಡಿ.
ನಾನು ನಿಮಗೆ ಉಪದ್ರ ಮಾಡಿದ್ನಾ?
ಪರ್ಸನಲ್ ಅಲ್ಲ, ಪರ್ಸನಲ್ ಹೇಗೆ?
ನಾನು ಮಾಡಿದ್ದೇನಾ?
ಪರ್ಸನಲ್ ಅಲ್ಲ.
ಟ್ಯಾಕ್ಸ್ ಕಟ್ಟಿದ ಹಣ ಸಂಬಳ, ನಾವು ಟ್ಯಾಕ್ಸ್ ಕಟ್ಟಿದ ಸಂಬಳ
ಹಾ, ಎಷ್ಟು ಸಲ ಟೀಮ್ ಮಾಡಿದಿರಿ?
ಈ ವರ್ಷ ಈ ವರ್ಷ ಗೆಲ್ಲಿಲ್ವಾ?
ಸಂಬಳ ಹೇಗೆ ಸರ್? ನೀವು ಸರ್ಕಾರಿ ನೌಕರ ಹೌದಲ್ವಾ?
ಈ ವರ್ಷ ಗೆಲ್ಲಿಲ್ವಾ?
ನೀವು ಸರ್ಕಾರಿ ನೌಕರ ಹೌದಲ್ವಾ?
ಈ ವರ್ಷ ಗೆಲ್ಲಿಲ್ವಾ?
ಎಷ್ಟು ವರ್ಷ ಆಯ್ತು ನೀವಲ್ಲಿ ಪಿ ಟಿ ಮಾಸ್ಟರ್ ಆಗಿ?
ಈ ವರ್ಷ ಗೆಲ್ಲಿಲ್ವಾ?
ನೀವಲ್ಲಿ ಪಿ ಟಿ
ಮತ್ತೆ
ಆಯ್ತು, ಅದು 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 ಬಿಡಿ, ಅದು ಬಿಡಿ.
ಮಾಸ್ಟರ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಈಗ ಈಗ ಸರ್ ಈಗ
ಎರಡು ವರ್ಷ ಆಡಿದ್ರೆ
ಹೇಳಿ
ಈಗ ಈಗ
ಸಾಧನೆ,
ಹೇಳಿ.
ಈಗ ಈಗ ನಮಗೆ ಬೇಕಾದದ್ದು ಇದರ ಬಗ್ಗೆ ನನಗೆ ಒಂದು ಕ್ಲಾರಿಫಿಕೇಶನ್ ಅಷ್ಟೇ.
ಎರಡು ವರ್ಷ ಆಡಿದ್ರೆ ಸಾಧನೆ ಅಷ್ಟೇ.
ಕ್ಲಾರಿಫಿಕೇಶನ್ ಮಾತ್ರ ನೀವು ಅಲ್ಲ ನೋಡ ಅಲ್ಲ ವಿಷಯ ವಿಷಯ ಅದಕ್ಕೆ ನೀವು
ಕ್ಲಾರಿಫಿಕೇಶನ್ ಹೇಳಲಿಕ್ಕೆ ನಾನು ನೋಡಲ್ ಆಫೀಸರ್ ಅಲ್ಲ. ನಾನು ನಿಮಗೆ ವಿಷಯ ತಿಳ್ಕೊ ಹೇಳಿಕೊಂಡಷ್ಟೇ,
ನೋಡಲ್ ಆಫೀಸರೇ ಬಂದು ಮಾತಾಡ್ಲಿ ಆಗಿದ್ರೆ
ತಿರುಗಿ ಹೇಳದೆ ಹೇಳಿದ ಕಾರಣ
ಹೇಳಲಿಕ್ಕೆ
ಅಲ್ವಾ?
ನೋಡಲ್ ನೋಡಲ್ಗೆ ಕಾಲ್ ಬಂದಿದೆ ಶಿಕ್ಷಣಾಧಿಕಾರಿಯಿಂದ ಬರುವಾಗ
ಅವರೇ ಮಾತಾಡ್ಲಿ.
ನಾನು ನಿಮ್ಮಲ್ಲಿ ಹೇಳಿಕೊಂಡಂದ್ರೆ ಯಾಕೆ ಈ ತರ ಮಾಡಿದ್ರೆ ಇಷ್ಟವರೆಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದಕ್ಕೆ ಮಾಡಿ ನಿಮ್ಮಲ್ಲಿ ಹೇಳಲಿಕ್ಕೆ ಬಂದಲ್ಲ,
ಬೆಳೆನೆಲ್ಲ ಸಹ ಪೇಟೆ ಇದ್ದಾರೆ, ಮ್ಯಾಚ್ ಇವಾಗ ಆಡ್ತಿರೋದು, ಈಗ ನಾನು ಪಿ ಟಿ ಅಂತ ಹೇಳ್ತಾರೆ ಅವರು.
ಅಲ್ಲಲ್ಲ ಸಮಸ್ಯೆಗಳು ನಮ್ಗೆ ಗೊತ್ತಿದೆ, ಸಮಸ್ಯೆ ಆಗಿರ್ಬೋದು ಎಲ್ಲ ನಮಗೆ ಅದೆಲ್ಲ ನಮಗೆ ಗೊತ್ತಿದೆ.
ಅದನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಬಂದ,
ಆದ್ರೆ ಈ ಶಾಲೆಗಳಲ್ಲಿ ಈ ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ಶಿಕ್ಷಕರಿಗೆ ಎಷ್ಟು ನೀವು ಟ್ರೈನಿಂಗ್ ಕೊಡ್ಲಿಕ್ಕೆ ಅವರಿಗೆ ನೀವು ದೈಹಿಕ ಶಿಕ್ಷಕರು ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದೀರಿ, ಹೀಗೆ ಇದು ಹೀಗೆ ಆಟ ಹೀಗೆ ಮಾರ್ಗದರ್ಶನ ಕೊಟ್ಟಿದ್ದೀರಾ?
ನಮಗೆ ಎಲ್ಲವೂ ಗೊತ್ತಿದೆ, ನಾವೇನು ಸಮಸ್ಯೆ ಇಲ್ಲದಿದ್ದಕ್ಕೆ ಇಳಿಲಿಲ್ಲ. ಹೌದು, ಅಟ್ಲೀಸ್ಟ್ ಅರ್ಜಿ ಬರುವಾಗ ಆದ್ರೂ ವ್ಯವಸ್ಥಾಪಕರಿದ್ದಾರಾ ಅಂತ.
ಈ ಇಲ್ಲಿ ಒಟ್ಟಿಗೆ ನಿಲ್ಲಿಗೆ ಮಕ್ಕಳೊಟ್ಟಿಗೆ ನಿಲ್ಲಿಗೆ ಅವರಿಗೆ ಮಾರ್ಗದರ್ಶನ ಬೇಕಲ್ವ? ಕನಿಷ್ಠ ಅವರಿಗೆ ಏನಾದ್ರು ಔಟ್ ಹೇಗೆ ಅಂತಾದ್ರೂ ಗೊತ್ತಾಗ್ಬೇಕಲ್ಲ. ಅದು ಒಂದು ಟಚ್ ಮಾಡಿದ್ರೆ ಪಾಯಿಂಟ್ ಹೇಗೆ
ಸರ್, ನಾವು ನಮ್ಮ ಶಾಲೆಗೆ ಎರಡು ತಿಂಗಳಿಂದ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ.
ಹಾ,
ಇವತ್ತು ನಾವು ಬರುವಾಗ ನಮ್ಮಲ್ಲಿ ಬರುದು ಬೇಡ ಅಂತ ಹೇಳಿದ್ರು.
ಅಲ್ವಾ? ಈಗ ಟೀಚರ್ಸ್ ನಿಲ್ಲಿಕ್ಕೆ ನಾವೇ ಹೇಳಿದ್ರು ಇವರು ಟೀಚರ್ಸ್
ಯಾರು ಸಹ ಬರುದು ಬೇಡ ಅಂತ.
ಓಕೆ ಅಂತೇಳಿ ನಾವೇನ್ ಮಾಡಿದ್ವಿ ಅಂದ್ರೆ, ರಾಜೇಶ್
ಹಾ,
ತಲೆಯಲ್ಲಿ ಬೇಕಲ್ವ ಏನಾದ್ರು
ಸರ್ ಇದ್ರಲ್ವಾ, ರಾಜೇಶ್ ಸರನ್ನು ಅಲ್ಲಿಗೆ ಕಲ್ಸಿ ಕಲ್ಸಿದೆ.
ಇವರು ಇವರು ಪೂರ್ವಭಾವಿ ಸಭೆ ಮಾಡುದೇ ಇದಕ್ಕೆ. ಹಾ ಹೌದು, ಹಾ, ಇವರು ಪೂರ್ವಭಾವಿ ಸಭೆ ಮಾಡುದೇ ಇದಕ್ಕೆ ಅಲ್ಲ.
ಅವರನ್ನು ಕೂಡ ಓಡಿಸಿದ್ರು ಅವರು. ರಾಜೇಶ್ ಸರನ್ನು ನೀವು ನಿಲ್ಲುದು ಬೇಡ ಅಂತ ಹೇಳಿ ಅಂಪೈರ್ಸ್ನವರು. ಅವಾಗ ನಮ್ಮ ಶಾಲೆ ಮಕ್ಕಳು ಆಟ ಆಡೋದ್ರಲ್ಲಿ.
ಧೈರ್ಯವಲ್ಲ ಸರ್, ನೀವು ಜೊತೆಯಲ್ಲಿ ನಿಂತಾಗ ಮಕ್ಕಳಿಗೆ ಧೈರ್ಯ ಅಲ್ಲ ಸರ್?
ಅಲ್ಲ ಸರ್, ನಾನೆಂತ ಗೊತ್ತಾ, ನೀವು ಈಗ ಫಸ್ಟ್ ಅಲ್ಲ ಸರ್, ಈಗ ಫಸ್ಟಿಗೆ ಮ್ಯಾಚ್ ಆಗುವಾಗ ಫಸ್ಟ್ ಸ್ಟಾರ್ಟಿಂಗ್ ಮ್ಯಾಚ್ ಆಗುವಾಗ ಅಬ್ಜೆಕ್ಷನ್ ಆಗ್ತಿದ್ರೆ ಅಲ್ಲ ನಾನೇ ಅಂದ್ರೆ ಅಲ್ಲ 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 ಅಲ್ಲ.
ಹಾಕಿದ್ದಾರೆ ಹಾಕಿದ್ದಾರೆ.
ಬೇಡ ಸರ್, ಇವರು ಸಿ ಆರ್ ಪಿಗಳಿದ್ದಾರೆ, ಸರ್ಕಾರಿ ಶಾಲೆ ಮಕ್ಕಳು, ನಾವು ಬಿಡಿ.
ನೋಡಿ ನೋಡಿ ಹೇಳಿದ್ದಾರೆ ನೀವು ಆಟಕ್ಕೆ ಬಿಡಿ ಅಂತ. ಒಂದು ಶಿಕ್ಷಣಾಧಿಕಾರಿ ಹೇಳಿ ಕೂಡ ಇವರು ಮಾಡುದಿಲ್ಲ ಅಂತಂದ್ರೆ ಇವರಾಗದೆ ಖಾಸಗಿ ಶಾಲೆಯವರೇ ಬರಬೇಕು, ಅದೇ ಒಂದು ಹುನ್ನಾರ ಆಗಿರ್ಬೋದು. ಸರ್ಕಾರಿ ಶಾ ಹುನ್ನಾರ ಅದೇ ಖಾಸಗಿ ಶಾಲೆ ಹುನ್ನಾರ.
ಸರ್ ಹಂಡ್ರೆಡ್ ಪರ್ಸೆಂಟ್ ಇದುವೇ ಮಾಡುದು ಇವರು, ಮತ್ತಿನ್ನೆಂತ ಮಾಡ್ತಾರೆ ಇವರು?
ಖಾಸಗಿ ಶಾಲೆಗೆ ಬರಬೇಕು, ಸರ್ಕಾರಿ ಶಾಲೆ ಬಂದು ಬಿಟ್ರೆ ಏನೋ ಆಗ್ಬೋದು.
ಬಿ ಒ ಮಾತಿಗೆ ಇವರಿಗೆ ಬೆಲೆ ಇಲ್ಲ, ಇವರು ಅವರಿಗಿಂತ ಬೆಳೆದು ಬಿಟ್ಟಿದ್ದಾರೆ.
ಖಾಸಗಿ ಶಾಲೆ ಮಾಡಿಬಿಟ್ರೆ ಅವರು ನಾಳೆ ಬ್ಯಾನರ್ ಹಾಕ್ತಾರೆ. ತಾಲೂಕು ಮಟ್ಟಕ್ಕೆ ಹೋಗಿದ್ದೇವೆ, ಸರ್ಕಾರಿ ಶಾಲೆ ಅವರು ಇಲ್ಲ, ಏನು ಸಿಗುದಿಲ್ಲ ಇವರಿಗೆ.
ಹೌದು, ಹಾಕುದಿಲ್ಲ. ಹೌದು,
ಇದೇ ಉದ್ದೇಶ ಆಗಿರ್ಬೋದು ನಿಮ್ದು, ಬೇರೆ ಉದ್ದೇಶ ಖಂಡಿತ ಅಲ್ಲ, ಬೇರೆ ಉದ್ದೇಶ ಬೇರೆ.
ಅಲ್ಲ ಅಲ್ಲ ಅದೇ ಸರ್, ಬೇರೆ ಏನಿದೆ? ಬೇರೆ ಏನು ಉದ್ದೇಶ ಇಲ್ಲ, ಅದು ಮಾತ್ರ.
ಅಲ್ಲ, ನಾವು ಹಾಗೆ ತಿಳ್ಕೋಬೇಕು ಸರ್. ಇಲ್ಲ, ಈಗ ಈಗ ಸರ್ಕಾರಿ ಶಾಲೆಗೆ ಪ್ರಾಬ್ಲಮ್ ಆದ ಸರ್, ಬೇರೆ ಯಾವ ಶಾಲೆಗೂ ಆಗ್ಲಿಲ್ಲ.
ಹಾ, ಬೇರೆ ಯಾರಿಗೂ ಆಗ್ಲಿಲ್ಲ, ಎಲ್ಲರಿಗೆ ಎರಡೆರಡು ಮೂರ್ ಮೂರ್ ಕೋಚ್ ಇದ್ರು.
ಅಲ್ಲ, ಸರ್ಕಾರಿ ಶಾಲೆಗೆ ಪ್ರಾಬ್ಲಮ್, ಬೇರೆ ಶಾಲೆಗೆ ಪ್ರಾಬ್ಲಮ್ ಆಗಿದೆ, ಸರ್ಕಾರಿ ಶಾಲೆಗೆ ಪ್ರಾಬ್ಲಮ್.
ಹೌದು, ಯಾಕಂದ್ರೆ
ಹಾಗಾದ್ರೆ ಸರ್ಕಾರಿ ಶಾಲೆ ಇನ್ನು ಮುಂದಕ್ಕೆ ನೀವು ಹೀಗೆ ಮಾಡಿ, ಸರ್ಕಾರಿ ಶಾಲೆಯವರು ಆಡುದು ಬೇಡ, ಪೀಟಿ ಇದ್ದವರು ಮಾತ್ರ ಆಟ ಆಡಿ ಅಂತ ಹಾಗೆ ಏನು ಮಾಡ್ತಾರೆ, ಅದು ಮಾಡ್ತಾರೆ, ಅದು ಸುಲಭ ಸರ್.
ಹಾಗೆ ಮಾಡಿ,
ಅಲ್ಲ, ನೆಕ್ಸ್ಟ್ ನಿಮ್ಮ ದೈಹಿಕ ಶಿಕ್ಷಣ
ಆಗ ನಾವು ನಮ್ಮಂತವ್ರು
ಆ ರೂಲ್ಸ್ ಮಾಡಿ.
ಅದನ್ನೇ.
ಅಲ್ಲ, ಪಿ ಟಿ ಇದ್ದವ್ರು ಹೇಗೂ ಮಾಡಿಸ್ತಾ ಇಲ್ಲ, ಅದು ಮತ್ತಿನ
ನಮ್ಮ ನಮ್ಮಂತವ್ರು ಮಾತಾಡುವಾಗ.
ನೋಡಿ, ನಾನು ಕಣ್ಣಾರೆ ಕಂಡಿದ್ದೇನೆ.
ವಿಷಯ. ಹಾ ಹೌದು,
ಹೋದ ಈ ಹಿಂದಿನ ವರ್ಷ ಕೂಡ ಥ್ರೋಬಾಲ್ ಅಲ್ಲಿ ಕೈಕಂಬದ ಶಾಲೆ ಮಕ್ಕಳಿಗೆ ಅನ್ಯಾಯ ಯಾರು ಮಾತಾಡ್ಲಿಲ್ಲ.
ಅನ್ಯಾಯ ಆಗಿದೆ, ನಾವಿದ್ದೆವು. ಆಗ ಮಾತಾಡುವಾಗ್ಲೂ ನಮ್ಮದೇ ತಪ್ಪು ಅಂತ ಹೇಳ್ತಾರೆ. ಆಗ ಈ ಪಿ ಟಿ ಟೀಚರ್ ಇದ್ದ ಕೊಂಬಾರಲ್ಲಿ ಟೀಮೇ ಇಲ್ಲ.
ಹಾಂ
ಕೊಂಬಾರು ಗ್ರಾಮ,
ಹ್ಞೂ.
ಇಲ್ಲಿ ಶಾಲೆ ಮೊಗೇರಡ್ಕ.
ಏನಪ್ಪ, ಏನು ತೊಂದರೆ ಆಗ್ತಿದೆ?
ನಾವು ನಿನ್ನೆ kadaba ವಲಯ ಮಟ್ಟದ ಕಬಡ್ಡಿ ಪಂದ್ಯಾಟಕ್ಕೆ ಹೋಗಿದ್ದೆವು.
ಹ್ಞೂ
ಅಲ್ಲಿ ನಮ್ಮ ಪಿ ಟಿ ಮಾಸ್ಟ್ರನ್ನು ನಮ್ಮ ನಮಗೆ ಕೋಚಿಂಗ್ ಕೊಡಲು ಬಿಡಲಿಲ್ಲ. ನಮ್ಮ ಎದುರಾಳಿ ತಂಡಕ್ಕೆ ಪಿ ಟಿ ಮಾಸ್ಟ್ರು ಇದ್ದರು.
ಹ್ಞೂ
ಅದರಿಂದ ನಾವು ನಮ್ಮ ಮ್ಯಾಚನ್ನು ಕಳೆದುಕೊಂಡೆವು. ಅದಕ್ಕೆ ನಮಗೆ ಅದರಿಂದ ನಮಗೆ ತುಂಬ ನೋವಾಗಿದೆ.
ಪಿ ಟಿ ಮಾಸ್ಟರ್ಗೆ ಕೋಚಿಂಗ್ ಕೊಡೋಕ್ಕೆ ಬಿಡಲಿಲ್ವಾ?
ಹಾಂ, ಅವರನ್ನು ಹೊರಗೆ ಕಡಿ ಕಳಿಸಿದರು.
ಹಾಂ. ಆಟ ಆಡ್ಬೇಕಾದ್ರೆ ಅಲ್ಲಿ ಅಲ್ಲಿ ಸ್ಪೋರ್ಟ್ಸ್ ಆಡಬೇಕಾದ್ರೆ ಎಲ್ಲಪ್ಪ ಹೇಳ್ಕೊಡ್ತಾರೆ ನಿಮ್ಮ ಪಿ ಟಿ ಸರು? ಅದಕ್ಕಿಂತ ಮುಂಚೆ ಅಷ್ಟೇ ಕೋಚಿಂಗ್ ಕೊಡಬೇಕು ಅವರು. ನಿಮ್ಗೆ ಅಲ್ಲಿ ಸ್ಪೋರ್ಟ್ಸ್ ಆಡಬೇಕಾದ್ರೆ ಅವ್ರು ಕೋಚಿಂಗ್ ಕೊಡ್ತಾರಾ ಅಲ್ಲಿ?
ಅದೇ, ಆದರೆ ಎದುರು ತಂಡದಲ್ಲಿದ್ದರು,
ಹಾಂ.
ಎದುರು ತಂಡ ತಂಡದಲ್ಲಿದ್ದರು ಕೋಚಿಂಗ್.
ನೀವು ಅವಾಗಲೇ ಕಾಲ್ ಮಾಡ್ಬೋದಿತ್ತಲ್ವಾ? ನೀವು ಕೇಳಬೇಕಿತ್ತಲ್ವಾ, ಆಪೋಸಿಟ್ ಟೀಮಲ್ಲಿದ್ದಾರೆ, ನಮ್ಮ ಟೀಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ?
ಅದು ಇಲ್ಲಿ ಎಲ್ಲ ಕೇಳಿ ಆಯ್ತು ಮೇಡಮ್, ಪರ್ಮಿಷನ್ ಕೊಡಲಿಲ್ಲ.
ಹಾಂ. ಅವ್ರಿಗೆ ಹೆಂಗೆ ಕೊಟ್ಟರು, ನಿಮ್ಗೆ ಯಾಕೆ ಕೊಡಲಿಲ್ಲ ಮತ್ತೆ?
ಅದೇ ನಮಗೆ ನಮ್ಮ ಪ್ರಶ್ನೆ.
ಹಾಂ, ಅದನ್ನೇ ನಾವು ಕೇಳ್ತಿರೋದು, ನೀವು ನಿನ್ನೆ ಯಾಕೆ ಕಾಲ್ ಮಾಡಿಲ್ಲ?
ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ.
ಅಲ್ಲೇ ಅಲ್ಲೇ ಇದ್ದಾಗ ಕಾಲ್ ಮಾಡಿದರೆ ಇಲ್ಲ ಅವ್ರಿಗೂ ಕೊಡ್ತಿರಲಿಲ್ಲ, ನಿಮಗೆ ಕೊಡಿಸ್ತಿದ್ರು ಅಥವಾ?
ಬಿ ಒಗೆ ನೋಡಲ್ ಅಧಿಕಾರಿಗಳೆಲ್ಲ ಮಾತಾಡಿದೆವು.
ಬಿ ಒಗೆ ನೋಡಲ್ ಅಧಿಕಾರಿಗಳೆಲ್ಲ ಮಾತಾಡಿದ್ವಿ.
ಆದರೆ ಅವರು ಯಾರು ಸಹ
ಹಾಂ.
ಅಲ್ಲಿ ಯಾರು ಕೂಡ ಅವರು ಕೂಡ ಎಂತ ಮಾಡಲಿಲ್ಲ.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ದಕ್ಷಿಣ ಕನ್ನಡನಾ?
ಹಾಂ.
ಹೌದು. ನಿಜ. ಗೊತ್ತೇ.
ಹಲೋ, ಮಂಗಳೂರು ಜೈಲೈನ್.
ನಮಸ್ತೆ ಸರ್.
ನಮಸ್ತೆ.
ಹಾಂ ಸರ್, ಒಬ್ಬ ಒಂದು ಮಗು ಲೈನಲ್ಲಿದೆ ಸರ್, ಮಾತಾಡ್ತಾ ಇದ್ದಾರೆ.
ಹಾಂ, ಹೇಳಿ.
ಅವ್ರ ಜೊತೆ ಸ್ವಲ್ಪ ಮಾತಾಡಿ.
ಓಕೆ.
ಹ್ಞೂ, ಮಾತಾಡಪ್ಪ.
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ನನ್ನ ಹೆಸರು ವಿಶ್ವಾಸ್ ಅಂತ.
ಹಾಂ, ಹೇಳಿ.
ನಾನು ದಕ್ಷಿಣ ಕನ್ನಡ kadaba ತಾಲೂಕು ಕೊಂಬಾರು ಗ್ರಾಮ ಇಲ್ಲಿಂದ ಮಾತಾಡ್ತಿದ್ದೇನೆ.
ಓಕೆ
ನನ್ನ ಶಾಲೆ ಮುಗೇರಡ್ಕ.
ಓಕೆ.
ನಾನು ನಿನ್ನೆ ನಾನು ನಿನ್ನೆ kadaba ವಲಯ ಮಟ್ಟದ ಕಬಡ್ಡಿಗೆ ಪಂದ್ಯಾಟಕ್ಕೆ ಹೋಗಿದ್ದೆ.
ಮುಗ್ಗರ್. ಓಕೆ.
ಅಲ್ಲಿ ನಾವು ಆಟ ಆಡ್ತಿರುವಾಗ ನಮಗೆ ಕೋಚಿಂಗ್ ನಮ್ಮ ಪಿ ಟಿ ಪಿ ಟಿ ಮಾಸ್ಟರನ್ನು ಕೋಚಿಂಗ್ ಕೊಡಲು ಬಿಡಲಿಲ್ಲ.
ಓಕೆ.
ನಮ್ಮ ಅದ ಅದರಿಂದ ನಮ್ಮ ಎದುರಾಳಿ ತಂಡದಲ್ಲಿ ಪಿ ಕೋ ಪಿ ಟಿ ಮಾಸ್ಟರ್ ಇದ್ದರು.
ಓಕೆ.
ನಮ್ಮ ನಮಗೆ ನಮ್ಮ ಪಿ ಟಿ ಮಾಸ್ಟರನ್ನು ಹೊರಗೆ ಕಳಿಸಿದರು.
ಓಕೆ.
ಇದರಿಂದ ನಮಗೆ ತುಂಬ ನೋವಾಗಿದೆ.
ಮ್ಯಾಚ್ ಕಳ್ಕೊಂಡು
ಮ್ಯಾಚ್ ಕಳ್ಕೊಂಡ್ವಿ ನಾವು.
ಓಕೆ. ನಿಮ್ಮ ಎಲ್ಲಿ ಕಡ kadaba ಯಾವುದು?
kadaba ತಾಲೂಕು ಕೊಂಬಾರು ಗ್ರಾಮ,
ಸ್ಕೂಲ್ ಹೆಸರು?
ದಕ್ಷಿಣ ಮೊಗೇರಡ್ಕ, ದಕ್ಷಿಣ
ಫುಲ್ಲು ಮಾಡೋದು.
ಒಂದು ನಿಮಿಷ.
ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮೊಗೇರಡ್ಕ. ಹಲೋ.
ಮುಗರ ಮುಡ ಮುಗೇರಡ್ಕಲ್ಲ ಸ್ಕೂಲ್ ಶಾಲೆ ಇದು.
ಹಾಂ ಹಾಂ
ಎಲ್ಲಿ ಸ ಇದ್ದಿದ್ದದು ಕಬಡ್ಡಿ?
Saint Anne's Kadaba,
Saint
Kadaba ವಲಯ ಮಟ್ಟದ್ದು.
ಓಕೆ, ಏನಂತೇಳಿ ನೋಡ್ತೇವೆ ಇದನ್ನು, ಆಯಿತಾ?
ಆಯ್ತು.
ಇದು ಮೇಡಮ್, ಇದು ನೋಡ್ತೇವೆ ನಾವು, ಕಾಲ್ ಮಾಡ್ತೇವೆ ಅಲ್ಲಿ, ಮತ್ತೆ ಇದನ್ನು ಕ್ರಿಯೇಟ್ ಮಾಡುವ.
ಹಾಂ ಸರ್, ಹೇಳಿ. ಹಾಂ ಸರ್, ಕಾಲ್ ಮಾಡಿ ಮಾತಾಡಿ ಸರ್ ನೀವು.
Okay okay.
Okay, thank you. Number ತಗೊಳ್ಳಿ ಅವ್ರದ್ದು.
ಹ್ಞೂ, ಒಂದು ನಿಮಿಷ. ಪುಟ್ಟ, ನಂಬರ್ ಹೇಳು.
ತೊಂಬತ್ನಾಲ್ಕು
ಓಕೆ.
ಎಂಬತ್ತ್ಮೂರು ಹದಿಮೂರು
ಓಕೆ. ಓಕೆ.
ತೊಂಬತ್ತೇಳು ಸೊನ್ನೆ ಮೂರು.
ಓಕೆ. Okay.
Okay, thank you.
Thanks ma'am.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
U P I scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.